ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಗ್ಗೆ ಜೆಡಿಎಸ್ ಕಾರ್ಯಕರ್ತರು ನಾಲಿಗೆಯನ್ನು ಹರಿಬಿಟ್ಟಿದ್ದಾರೆ. ದಮ್ಮಿದ್ರೆ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿ ಡಿ ಕೆ ಶಿನ ಸಿಎಂ ಮಾಡಿ. Mandya ಜನ ಗೆಲ್ಲಿಸಿರೋದು ಕುರುಬ ಸಿಎಂ ಆಗಲಿ ಅಂತಲ್ಲ, ಒಕ್ಕಲಿಗ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿ ಅಂತ. ಕುಡಿದ ಮತ್ತಲ್ಲಿ ಜಾತಿ ನಿಂದನೆ ಮಾಡಿದ್ದಾರೆ, ಕುರುಬ ಜಾತಿಯನ್ನ ಅವಮಾನಿಸಿದ್ದಾರೆ, ನಿಂದಿಸಿದ್ದಾರೆ, ಅವಹೇಳನ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರ ಹೆಸರನ್ನ ಜಾತಿಯೊಂದಿಗೆ ತಳುಕು ಹಾಕಿ ಕುಡಿದ ಮತ್ತಲ್ಲಿ ನಾಲಿಗೆ ಹರಿಬಿಟ್ಟಿದ್ದಾರೆ ಜೆಡಿಎಸ್ ಕಾರ್ಯಕರ್ತರು.
ನಮ್ಮ ಬಾಸ್ ಬೇಕು.
ಬೆನ್ನಟ್ಟಿ ಗ್ರಾಮದ ಕುಮಾರ್, ಶಾನುಭೋಗನಹಳ್ಳಿಯ ಮಹೇಶ್ ಇಬ್ಬರು ಕುಡಿದ ಮತ್ತಿನಲ್ಲಿ ಬಾಯಿಗೆ ಬಂದ ಹಾಗೆ ಅವಾಚ್ಯ ಶಬ್ದಗಳಿಂದ ಒಂದು ಸಮುದಾಯವನ್ನು ನಿಂದಿಸಿದ್ದಾರೆ, ಅವಾಚ್ಯ ಶಬ್ದಗಳನ್ನು ಬಳಸಿದ್ದಾರೆ.
ಗೌಡ ನಾವು ಕುರುಬ
ಈ ಕಿಡಿಗೇಡಿಗಳನ್ನು ಬಂಧಿಸಬೇಕು ಅಂತ ಹೇಳಿ ಇದೀಗ ಕುರುಬ ಸಮುದಾಯ ಆಗ್ರಹವನ್ನು ಮಾಡ್ತಾ ಇದೆ.
ಗೌಡ ನಾವು.
Mandya ತಾಲೂಕಿನ ಬಸರಾಳು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಏಕೆ ಏಕೆಯಾಗಿ ನೂರಾರು ಜನರನ್ನು ಬಂಧಿಸಬೇಕು ಅಂತ ಹೇಳಿ ಬಿಗಿಪಟ್ಟು ಹಿಡಿದಿದ್ದಾರೆ.
ಹಾ, ನಾವೇ ಸಿದ್ದರಾಮಯ್ಯ. ನಮ್ಮ ಬಾಸ್ ಬೇಕು.
ನೂರಾರು ಜನ ಆ ಇಬ್ಬರು ಆರೋಪಿಗಳನ್ನು ಬಂಧಿಸಬೇಕು ಅಂತ ಹೇಳಿ ಬಿಗಿಪಟ್ಟು ಹಿಡಿದಿದ್ದಾರೆ. ದೂರು ದಾಖಲಾಗ್ತಾ ಇದ್ದಂತೆ ಇಬ್ಬರು ಆರೋಪಿಗಳು ಪರಾರಿಯಾಗಿದ್ದಾರೆ. ಕುಡಿದ ಮತ್ತಿನಲ್ಲಿ ಎಣ್ಣೆ ನಶೆಯಲ್ಲಿ ಏನು ಮಾತನಾಡಿದ್ದೆನ್ನುವ ಪರಿಯೇ
ಗೌಡ ನಾವು.
ಹುಲಿನ್ ಬಗ್ಗೆ ಮಾತಾಡ್ಬೇಕಣಯ್ಯ.
ಇಲ್ದಂಗೆ ನಾಲಿಗೆಗೆ ಎಲಬೆ ಇಲ್ಲ ಅನ್ನೋದನ್ನು ಸಾಬೀತು ಮಾಡಿದ್ದಾರೆ. ನಶೆ ಇಳಿದ ಬಳಿಕ, ಕುಡಿದ ಮತ್ತು ಕಮ್ಮಿಯಾದ ಬಳಿಕ ನಾವೇನು ಹರಿಬಿಟ್ವು ಅಂತ ಗೊತ್ತಿಲ್ಲ, ಊರೇ ಖಾಲಿ ಮಾಡಿ ಪರಾರಿಯಾಗಿದ್ದಾರೆ.
ಗೌಡ ನಾವು. ರೆಕಾರ್ಡ್ ನಾವು ಗೌಡ್ರು.
ಗೋಸ್ಕರ ನಾವು ಪ್ರಾಣ ಕಳ್ಕೊತೀವಿ.
ಅಲ್ಲೆಲ್ಲ ಕುರುಬ ಕಳ್ಸ ಕಳ್ಸ
ಕಳ್ಸ ಕಳಿಸ್ಬಿಟ್ಟು ಡಿ ಕೆಗೆ ಮುಖ್ಯಮಂತ್ರಿ ಮಾಡಿ ಅವತ್ತು ನೀವು ಒಪ್ಪತ್ತೀನಿ.
ಹಾ, ನಾವೇ ಸಿದ್ದರಾಮಯ್ಯ.
ದಮ್ ಬೇಕು.
ನಮ್ಮ ಬಾಸ್ ಬೇಕು.
ಏ ಕುಡಿ
ಕುರುಬರು
ಸಿದ್ದರಾಮ
ಯಾವ ಕುರುಬ ಅವನು ಸಾಟ ಕುರುಬ
ಸಿದ್ದರಾಮಯ್ಯನ ಕೈ ಕಳಿಸ್ಬಿಟ್ಟು
ಗೌಡ ನಾವು ಗೌಡ್ರು ಮಾಡ ಕುರುಬ
ಅಷ್ಟೇ. ಕುಮಾರ್
ಹುಲಿನ್ ಬಗ್ಗೆ ಮಾತಾಡ್ಬೇಕಣಯ್ಯ.
ಗೌಡ ನಾವು. ಏಯ್ ಮಾಡ ರೆಕಾರ್ಡ ನಾವು ಗೌಡ್ರು ಕುರುಬ.
ಲೈವ್ ಕಳ್ಸೋ ದ್ಯಾವೇಗೋಸ್ಕರ ನಾವು ಪ್ರಾಣ ಕಳ್ಕೊತೀವಿ.
ಏಯ್ ಅಲ್ಲೆಲ್ಲ ಕುರುಬ ಕಳ್ಸ ಕಳ್ಸ ಕುರು ನಾವು ಗೌಡ್ರು ಗೌಡ್ರು ಸಿಎಂ ನೋಡ್ಲಿ ಮತ್ತೆ
ಕಳ್ಸ ಸಾಯಂ ಬಿಟ್ಟು ಯುವ ಸಾಯಪ್ಪ ಹತ್ತು ವರ್ಷದ್ರು ಸಾವೇ, ಐದು ವರ್ಷದ್ರು ಸಾವೇ, ಇವತ್ತೇ ಸಾವು.
ಕಳ್ಸ ಅಲ್ಯಾರಲ್ಲ ಕುರುಬ ಕಳ್ಸ ಕಳ್ಸ ಇಲ್ಲ ನೋಡಮ್ಮ ನಾವು.
ಕಳ್ಸ
ಏಯ್ ಕಳ್ಸ
ತಾಕತ್ತಿದ್ರೆ ನಿಮ್ ಸರ್ಕಾರ ತಾಕತ್ತಿದ್ರೆ ಬೆಳಿಗ್ಗೆ ಇಮ್ಯುನಿಟಿ ಆಕ್ಷನ್ ತಗೊಳ್ಕೊಳ್ಳ.
ಕಳ್ಸಿದಳ.
ತಾಕತ್ತಿದ್ರೆ
ಏಯ್ ಗೌಡ್ರು
ಏನ್ನ?
ಈಗ ನಾವ್ ಮಾತಾಡೋದಲ್ಲ, ನಾವ್ ಮಾತಾಡೋ ತಾಕತ್ತಿದ್ರೆ
ಹಾ ಹಾ,
ಏಯ್ ಗೌಡ್ರು ನಾವು ಗೌಡ್ರು ಏಳು ಸೀಟ್
ಸರ್ಕಾರ ಇದ್ರೆ ಇಮ್ಯುನಿಟಿ ಆಕ್ಷನ್ ತಗೊಳ್ಕೊಳ್ಳ,
ಮಾಡಕ್ಕಾಗಲ್ಲ.
ಕಳ್ಸಿವಿ. ಏಯ್ ನಾವು ಗೌಡ್ರು ಏಳು ಸೀಟ್ ಕಳ್ಸಿವಿ, ಏಳು ಸೀಟ್ ಕಳ್ಸಿವಿ Mandya ಜಿಲ್ಲೆ.
ಮಾಡ್ಕೊಳಕ್ಕೆ
ಹಾ
ಯಾಕಂದ್ರೆ ಈಗ ಗೆಲ್ಲಿ ಸಿ ಎಂ ಅಲ್ಲಿ ಅಂತ ಕುರುಬ ಸಿ ಎಂ ಅಲ್ಲಿ ಅಂತ ಕಳ್ಸಿಲ್ಲ.
ಹಾ, ಸಿ ಎಂ ಆಗ್ಬೇಕು ಅಂತ ಕಲ್ಸ ನೀನು.
ಏಯ್ ಡಿ ಕೆ ಸಿ ಎಂ ಆಗ್ಬೇಕು.
ಗೌಡ್ರು ಗುರು
ಯಾವ್ದೆಲ್ಲ ಉಲ್ಟಾ ಮಾತಾಡ್ದಲ್ಲ ಅವಲ್ಲ.
ಏಯ್ ಗೌಡ ಸಿ ಎಂ ಆಗ್ಬೇಕು.
ಸಲೇ
ಹಾ, ನಾವೇ ಸಿದ್ದರಾಮಯ್ಯ.
ಕಳಿಸ್ಬಿಟ್ಟು ಡಿ ಕೆಗೆ ಮುಖ್ಯಮಂತ್ರಿ ಮಾಡಿ ಅವತ್ತು ನೀವು ಒಪ್ಪತ್ತೀನಿ. ದಮ್ ಬೇಕು.
ನಮ್ಮ ಬಾಸ್ ಬೇಕು.
ಏ ಕುಡಿ.
ಕುರುಬರು.